ಸಿದ್ದರಾಮಯ್ಯವರು ಈ 40 ವರ್ಷ ಕೆರಿಯರಲ್ಲಿ 14 ಸೈಟ್ ಮಾತ್ರ ಹಗರಣ ಮಾಡಬೇಕಿತ್ತು, ಬೇರೆ ಏನು ಮಾಡೋಕ್ಕಾಗಲಿಲ್ವಾ ಸಿದ್ದರಾಮಯ್ಯ ಅವ್ರಿಗೆ? ಅವ್ರಿಗೇನು ಮಾಡೋ ಶಕ್ತಿ ಇರಲಿಲ್ವಾ, ಸಾಮರ್ಥ್ಯ ಇರಲಿಲ್ವಾ, ಬುದ್ಧಿ ಇರಲಿಲ್ವಾ? ಯಾವತ್ತು ಈ 40 ವರ್ಷ ಕೆರಿಯರಲ್ಲಿ ಅವ್ರೇನು ಸಾವಿರಾರು ಎಕರೆ ಮಾಡಲಿಲ್ಲ, ಇನ್ನೊಂದು ಮಾಡಲಿಲ್ಲ, ಮತ್ತೊಂದು ಮಾಡಲಿಲ್ಲ ಆಸ್ತಿ. ಈ 14 ಎಕರೆ ಈಗ ಮಾಡಬೇಕಾಯ್ತಾ, 14 ಸೈಟು ಅಲ್ವಾ? ಸೊ ಇದನ್ನು ಕಾಮನ್ನಾಗಿ ಒಂದು ಸಣ್ಣದಾಗಿ ಯೋಚನೆ ಮಾಡಿ, ಏನೋ ಅದ್ರದ್ದು ಲೋಪದೋಷ ಇರ್ಬೋದು, ಅದು ಕಾನೂನು ಪ್ರಕಾರ ಇವರು ಅದನ್ನೇನು ತೊಗೊಂಡು ಬಂದಿದ್ದಾರೆ, ಅದು ಮುಂದೆ ಕ್ರಮೇಣವಾಗಿ ಅದಕ್ಕೆ ಯಾರಿಗೆ ಏನು ತಪ್ಪಿತಸ್ಥರಿಗೂ ತನಿಖೆ ಆಗ್ತದೆ, ಅದಕ್ಕೆ ಶಿಕ್ಷೆ ಆಗ್ತದೆ. ಅದಕ್ಕೆ ಡೈರೆಕ್ಟ್ CM ಹೆಂಗ್ರಿ ನೀವು ಆರೋಪ ಮಾಡ್ತೀರಾ? CM ಯಾಕೆ ರಾಜೀನಾಮೆ ಕೊಡಬೇಕು? ರಾಜೀನಾಮೆ CM ಕೊಟ್ಬಿಟ್ಟು ಅವ್ರು ತಪ್ಪಿಲ್ಲ ಅಂದ್ರೆ ಮತ್ತೆ ಕುತ್ಕೊಬೇಕಂದ್ರೆ ಏನ್ರಿ ಇದು? ಅದೇನು ಇದು ಸೀಟಾ, ಅಡ್ಮಿಷನ್ ಸ್ಕೂಲ್ ಸೀಟಾ? ಇವಾಗ ನೀನು ಇದಿಲ್ಲ ಅಂದರೆ ಮಾರ್ಕ್ಸ್ ಸರಿಯಾಗಿ ಬಂದಿರೋ ರೀ ಎಕ್ಸಾಮ್ಗೆ ಹಾಕ್ಕೊಳ್ಳಪ್ಪ, ತಿರ್ಗಿ ಹೋಗಿ ನೀನು ಪ್ರೂವ್ ಮಾಡ್ಕೊಂಡು ಬಂದು ಕುತ್ಕೊಳ್ಳಪ್ಪ ಅನ್ನೋಕ್ಕೆ. ಸರ್, ಆ CM seat ಅದಕ್ಕೆ ಘನತೆ ಗೌರವ ಇದೆ. ಆಮೇಲೆ ರಾಜ್ಯಪಾಲರು ಏನು ಒಂದು ಆದೇಶ ಮಾಡಿದ್ದಾರೆ, ಪ್ರಾಸಿಕ್ಯೂಷನ್ಸ್ಗೆ ಏನು ಕೊಟ್ಟಿದ್ದಾರೆ, ಅದು 2021ರಲ್ಲಿ ಆ ಥರದ್ದೊಂದು ಮಾಡೋಂಗಿಲ್ಲ ಅಂತೇಳಿ ಕೇಂದ್ರ ಸರ್ಕಾರನೇ ಅದಕ್ಕೆ ಒಂದು ಆದೇಶ ಹೊರಡಿಸಿದೆ. ಈ ಥರ ಗವರ್ನರು ಆ ಥರ ಮಾಡೋಕ್ಕೆ ಬರೋದಿಲ್ಲ, ಅವರ ಒಂದು ಕಾನೂನು ಚೌಕಟ್ಟಿನಲ್ಲಿ ಬರೋದಿಲ್ಲ ಅಂತೇಳಿ ಹೇಳಿರುವಾಗ ಈ 2024ರಲ್ಲಿ ಹೆಂಗೆ ಗವರ್ನರ್ ಸಾಹೇಬರು ಮಾಡಿದ್ರು? ಯಾರೋ ಸ್ನೇಹಿತರು ಬಂದು ಹೇಳ್ತಾರೆ, ಇನ್ನೊಬ್ಬರು ಬಂದು ಹೇಳ್ತಾರೆ, ಒಂದು ಆದೇಶ ಮಾಡ್ಬಿಡೋಣ, ಒಂದು ಲೆಟ್ರ್ ಬರ್ದು ಸೈನ್ ಹಾಕ್ಬಿಡೋಣ, ಹಂಗೆ ಆಗೋದಿಲ್ಲಲ್ಲ ಸರ್. ಆ ಥರ ಮಾಡಬಾರ್ದಿತ್ತು ಅವರು. ಅದನ್ನು.